Hi hello ನಮಸ್ತೆ friends, welcome back to my channel. So ಇವತ್ತು ಸಂಡೇ, ನಾನು ಮಾರ್ನಿಂಗಿಂದನೇ ಡೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡ್ತಿದ್ದೀರಾ, ಆಲ್ರೆಡಿ ರೆಡಿಯಾಗಿ ಹೋಗ್ತಾ ಇದ್ದೀವಿ ನಾವು. ಎಲ್ಲಿಗೆ ಅನ್ನೋದಾದರೆ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ. ಸೊ ಅದಕ್ಕೆ ಆಲ್ಮೋಸ್ಟ್ ಇವಾಗ ಸೆವೆನ್ ಓ ಕ್ಲಾಕ್ ಆಗಿದೆ ಮಾರ್ನಿಂಗ್ ಅಂತ ಅನ್ಕೋತೀನಿ. ಸೊ ಅರ್ಲಿ ಮಾರ್ನಿಂಗೇ ಬಿಡ್ತಾ ಇದ್ದೀವಿ. ಗೊತ್ತಿರ್ಬೋದು, ತುಂಬ ಅಂದರೆ ತುಂಬ ರಶ್ ಇರುತ್ತೆ. ಶನಿವಾರ ಹೋಗೋದಕ್ಕೂ ಆಗೋದಿಲ್ಲ, ಶ್ರಾವಣ ಶನಿವಾರ ಇರೋದಕ್ಕೆ ಆವತ್ತು ರಶ್ ಇರುತ್ತೆ. ಆ್ಯಂಡ್ ಸಂಡೇ ಇರೋ ಕಾರಣಕ್ಕೆ ಇವಾಗಲೂ ರಶ್ ಇರುತ್ತೆ. ಅದಕ್ಕೆ ನಾವು ಬೇಗನೆ ಹೋಗೋಣ, ಮಹಾಮಂಗಳಾರತಿ ಅಷ್ಟೊತ್ತಿಗೆ ಹೋದರೆ ನಾವು ಬೇಗ ಮುಗಿಸ್ಕೋಬೋದು ದರ್ಶನ ಅನ್ನೋ ಕಾರಣಕ್ಕೆ ನಾವು ಬೇಗನೆ ಹೋಗ್ತಾ ಇದ್ದೀವಿ. ಈಗ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಬ್ರೇಕ್ಫಾಸ್ಟ್ ಮಾಡೋಣ ಅಂತ ದೊಡ್ಡಬಳ್ಳಾಪುರದಲ್ಲಿ ನಿಲ್ಲಿಸಿದ್ದೀವಿ. ಸೊ ಅರ್ಲಿ ಮಾರ್ನಿಂಗ್ ಬಂದಿರೋ ಕಾರಣಕ್ಕೆ ನಾವೇನು ತಿಂದಿರಲಿಲ್ಲ. ಆ್ಯಂಡ್ ಪಾಪುಗೂ ಸಹ, ಪಾಪುಗೆ ಅಲ್ಲಿ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನದ ಹತ್ರನೇ ಒಂದು ಹೋಟ್ಲಲ್ಲಿ ಇಡ್ಲಿ ತಿನ್ನಿಸಿದ್ವಿ. ಸೊ ನಾವು ಇಲ್ಲಿ ಬಂದ್ಬಿಟ್ಟು ತಿಂತಾ ಇದ್ದೀವಿ. ಆ್ಯಂಡ್ ಆನ್ the way ಬರಬೇಕಾದ್ರೆ ಇದೊಂದು ಪ್ಲೇಸ್ಗೆ ಹೋಗಿದ್ವಿ. ಇದು ನಮ್ಮ ಫ್ರೆಂಡ್ ಫ್ಯಾಮ್ಲಿಗೆ ಗೊತ್ತಿರುವಂಥ ಪ್ಲೇಸ್. ಸೊ ಇಲ್ಲಿ ಕುದುರೆ ಮತ್ತು ಸಮ್ ಬರ್ಡ್ಸ್ ಅದೆಲ್ಲನೂ ಇತ್ತು. ಸ್ವಲ್ಪ ಟೈಮ್ ಅಲ್ಲಿ ಸ್ಪೆಂಡ್ ಮಾಡಿ ಮತ್ತು ಫ್ರೆಂಡ್ ಮನೆಗೆ ನಾವು ರಿಟರ್ನ್ ಆದ್ವಿ. ಅಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ನಮ್ಮ ಮನೆಗೆ ನಾವು ರಿಟರ್ನ್ ಆದ್ವಿ. ಅರ್ಲಿ ಮಾರ್ನಿಂಗ್ ಎದ್ದಿದ್ದ ಕಾರಣಕ್ಕೆ ಮೂರು ಜನನೂ ಮನೆಗೆ ಬಂದಿದ ತಕ್ಷಣ ಫ್ಲ್ಯಾಟ್ ಆಗಿದ್ವಿ. ನಾನು, ಶ್ರೀ ಮತ್ತು ಪಾಪು. ಪಾಪು ಇನ್ನೂ ಮಲಗೇ ಇದ್ದಾಳೆ. ನಾನು ಶ್ರೀ ಮೂವಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಈಗ ಹೋಗ್ತಾ ಇದ್ದೀವಿ. ಸಿಕ್ಸ್ ತರ್ಟಿ ಆಗಿದೆ, ಸೆವೆನ್ ಓ ಕ್ಲಾಕ್ ಇರೋ ಶೋಗೆ. ಮಧ್ಯಾಹ್ನನೇ ಹೋಗ್ಬೇಕಿತ್ತು, ಬಟ್ ಅದು ಏನೇನೋ ಆಗಿ ಈ ಟೈಮ್ಗೆ ಹೋಗ್ತಾ ಇದ್ದೀವಿ ನಾವು. ಸೊ ನಾವು ಹೋಗಿದ್ದಿದ್ದು ಭಾರತೀಯ ಸಿಟಿ ಮಾಲ್ಗೆ. ನಮ್ಮ ಮನೆಗೆ ಎರಡು ಮಾಲ್ ಹತ್ರ ಆಗುತ್ತೆ, ಒಂದು ಅಪ್ ಟೌನ್ ಮಾಲ್, ಇನ್ನೊಂದು ಭಾರತೀಯ ಸಿಟಿ ಮಾಲ್. ಸೊ ಭಾರತೀಯ ಸಿಟಿ ಮಾಲ್ಗೆ ಬಂದಿದ್ದೀವಿ ಈಗ. ಕೃಷ್ಣಂ ಪ್ರಣಯ ಸಖಿ ಆ ಮೂವಿಗೆ ಬಂದಿದ್ದೀವಿ. ಸೊ ಇದಿಷ್ಟೂ ಲೈಕ್ ಸಂಡೇ ವ್ಲಾಗ್ ಆಗಿತ್ತು. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಥರನೇ ಸಪೋರ್ಟ್ ಮಾಡ್ತಾಯಿರಿ. Thank you.